Rashtra Kranti ನ್ಯೂಸ್ಗೆ ಸ್ವಾಗತ. ಮೂಲ ಸೌಕರ್ಯಗಳಿಂದ ವಂಚಿತವಾದ ಬೆಳವಣಿಕೆ ಗ್ರಾಮದ 8 ಎಕರೆಯಲ್ಲಿ ಇರುವ ಜನರಿಗೆ ಒದಗದ ಮೂಲ ಸೌಕರ್ಯ. ಎಸ್ ವೀಕ್ಷಕರೇ, ಈಗಾಗಲೇ ನಮ್ಮ ರಾಷ್ಟ್ರಕ್ರಾಂತಿ ಸುದ್ದಿವಾಹಿನಿಯಲ್ಲಿ ಈ ಮೊದಲು ಗ್ರಾಮಸ್ಥರು ತಮ್ಮ ಅಳಲನ್ನ ತೋಡಿಕೊಂಡಿರುವ ಬೆಳವಣಿಗೆ ಗ್ರಾಮದ 8 ಎಕರೆ ಜನರ ದಿನನಿತ್ಯದ ಪರಿಸ್ಥಿತಿಯನ್ನ ನಾವು ನೀವುಗಳೆಲ್ಲ ನೋಡಿದ್ದೇವೆ ಬಂಧುಗಳೇ. ನಮ್ಮ ಸುದ್ದಿವಾಹಿನಿಯಲ್ಲಿ ಬೆಳವಣಿಗೆ ಗ್ರಾಮದ 8 ಎಕರೆ ಪ್ಲಾಟ್ನಲ್ಲಿ ನಡೆದಾಡುವ ರಸ್ತೆ ಮತ್ತು ಬೀದಿ ದೀಪಗಳ ವ್ಯವಸ್ಥೆ, ಸಣ್ಣ ಪುಟ್ಟ ಮಕ್ಕಳಿಗೆ ಅಂಗನವಾಡಿ ವ್ಯವಸ್ಥೆ ಇಲ್ಲದಿರೋದನ್ನ ನಮ್ಮ ಸುದ್ದಿವಾಹಿನಿಯಲ್ಲಿ ಪ್ರಕಟಣೆ ಮಾಡಿ ಸುಮಾರು 15 ದಿನಗಳು ಕಳೆದರೂ ಕೂಡ ಸ್ಥಳಕ್ಕೆ ಭೇಟಿ ನೀಡದ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಚಂದ್ರಶೇಖರ್ ಕಂದಕೂರ್. ತಾಲೂಕು ಪಂಚಾಯತ್ ಇಒ ಅಧಿಕಾರಿಗೆ ನಮ್ಮ ಸುದ್ದಿವಾಹಿನಿಯ ಮೂಲಕ ಎಲ್ಲಾ ಸಮಸ್ಯೆ ತಿಳಿಸಿದ್ರು ಕೂಡ ಬೆಳವಣಿಗೆ ಗ್ರಾಮಕ್ಕೆ ಭೇಟಿ ನೀಡಿ ಜನರ ಸಮಸ್ಯೆ ಆಲಿಸುವ ಒಂದು ಸಣ್ಣ ಮನಸ್ಥಿತಿ ಕೂಡ ಇಲ್ಲದಂತಾಯಿತೆ. ಹಾಗಾದ್ರೆ ತಾಲೂಕು ಪಂಚಾಯತ್ ಇಒ ಅಧಿಕಾರಿ ಕೆಲಸವಾದ್ರೂ ಏನು ಎನ್ನುವುದು ಯಕ್ಷ ಪ್ರಶ್ನೆಯಾಗಿದೆ ಬಂಧುಗಳೇ. ಬೆಳವಣಿಗೆ ಗ್ರಾಮದಲ್ಲಿ 15 ದಿನಗಳ ಹಿಂದೆ ನರೇಗಾ ಕಾಮಗಾರಿ ನಿಯಮ ಪಾಲನೆ ಮಾಡದ ಅಭಿವೃದ್ಧಿ ಅಧಿಕಾರಿಯ ಮೇಲೆ ಏನೂ ಕ್ರಮ ಇಲ್ಲ. ಆ ಗ್ರಾಮದಲ್ಲಿ ಸಮಸ್ಯೆ ಆದ್ರೆ ಜನಸಾಮಾನ್ಯರು ಎಲ್ಲಿ ಹೋಗಬೇಕು ಎನ್ನುವುದು ತಿಳಿಯದಂತಾಗಿದೆ. ಗ್ರಾಮದ ಅಭಿವೃದ್ಧಿ ಅಧಿಕಾರಿ ಸರಿಯಾದ ರೀತಿ ನರೇಗಾ ಕಾಮಗಾರಿ ಮತ್ತು ಜನರ ಬಗ್ಗೆ ಕಾಳಜಿ ಇಲ್ಲದೆ ಇರುವಾಗ ಸಮಸ್ಯೆಗಳು ಸೃಷ್ಟಿಯಾಗುತ್ತವೆ. ಸುದ್ದಿ ತಿಳಿದು ಸುಮಾರು 15 ದಿನಗಳಾದ್ರೂ ಕೂಡ ಜನರ ಸಮಸ್ಯೆ ಆಲಿಸುವ ಮನಸ್ಥಿತಿ ನಿಮಗೆ ಇಲ್ಲದೆ ಇರುವಾಗ ಇನ್ನು ಗ್ರಾಮ ಮಟ್ಟದ ಅಭಿವೃದ್ಧಿ ಅಧಿಕಾರಿಗಳಿಗೆ ಎಲ್ಲಿ ಬರುತ್ತೆ? ಜಿಲ್ಲಾ ಪಂಚಾಯತ್ ಸಿಇಒ ಭಾರತ್ ಕುಮಾರ್ ಸಾಹೇಬ್ರೆ, ಎಲ್ಲಿದ್ದೀರಿ? ನಿಮ್ಮ ಚಿತ್ತ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಚಂದ್ರಶೇಖರ್ ಕಂದಕೂರನತ್ತ ಹರಿಸಿರಿ. ಈ ಅಧಿಕಾರಿಗೆ ಗ್ರಾಮ ಪಂಚಾಯಿತಿ ಮೇಲಾಧಿಕಾರಿಯ ಆಡಳಿತ ನಡವಳಿಕೆಯನ್ನ ತಿಳಿಸಿಕೊಡಿ.
ಈ ಹಿಂದೆ ರೋಣ್ ತಾಲೂಕು ವ್ಯಾಪ್ತಿಗೆ ಬರುವ ಬೆಳವಣಿಕೆ ಗ್ರಾಮ ಪಂಚಾಯತಿಯ ಗ್ರಾಮದಲ್ಲಿನ ಮೂಲಭೂತ ಸೌಕರ್ಯಗಳ ಬಗ್ಗೆ ಈ ಹಿಂದೆ ಸುಮಾರು 15 ದಿನಗಳ ಹಿಂದೆ ನಮ್ಮ Rashtra Kranti News ಮಾಧ್ಯಮದಲ್ಲೇ ಸಾರ್ವಜನಿಕರಿಗೆ ಮುಖ್ಯವಾಗಿ ಕುಡಿಯಲು ನೀರು, ರಾತ್ರಿ ವೇಳೆಯಲ್ಲಿ ಬೀದಿ ದೀಪಗಳ ವ್ಯವಸ್ಥೆ, ಸಣ್ಣ ಪುಟ್ಟ ಮಕ್ಕಳಿಗೆ ಅಂಗನವಾಡಿ ಕೇಂದ್ರದ ವ್ಯವಸ್ಥೆ, ಈ ಪ್ಲಾಟಿಗೆ ಬಸ್ ನಿಲುಗಡೆ ವ್ಯವಸ್ಥೆ, ಈ ಮೇಲಿನ ಯಾವ ವ್ಯವಸ್ಥೆಯೂ ಕೂಡ ಬೆಳವಣಿಗೆ ಗ್ರಾಮದ 8 ಎಕರೆಯಲ್ಲಿರುವ ಜನರಿಗೆ ಇರುವುದಿಲ್ಲ ಅಂತ ನಮ್ಮ ಸುದ್ದಿವಾಹಿನಿಯಲ್ಲಿ ವರದಿ ಮಾಡಲಾಗಿತ್ತು. ನಮ್ಮ ವರದಿ ಮಾಡಿದ ನಂತರದಲ್ಲಿ 15 ದಿನಗಳಲ್ಲಿ 2-3 ಬಾರಿ ಗ್ರಾಮ ಪಂಚಾಯತಿಗೆ ಆ 8 ಎಕರೆ ನಿವಾಸಿಗಳು ಭೇಟಿ ನೀಡಿ, ನಮ್ಮ ಪರಿಸ್ಥಿತಿ ತುಂಬಾ ಚಿಂತಾಜನಕವಾಗಿದೆ, ನಮ್ಮ ಕಾಲೋನಿ ನಿರ್ಮಾಣವಾಗಿ ಸುಮಾರು 7 ವರ್ಷಗಳಾಯಿತು, ಕಾಲೋನಿಯಲ್ಲಿ ರಾತ್ರಿ ಆದರೆ ಸಾಕು ಕಾಡಿನಲ್ಲಿ ಕತ್ತಲು ಕವಿದ ವಾತಾವರಣದಂತೆ ಸೃಷ್ಟಿಯಾಗುತ್ತದೆ, ಮಳೆ ಆದ್ರಂತೂ ರಸ್ತೆಯಲ್ಲಿ ನಾವು ಅಡ್ಡಾಡಲು ಹರಸಾಹಸ ಪಡುವಂತಹ ಪರಿಸ್ಥಿತಿ ಇದೆ, ನಮಗೆ ಸೌಲಭ್ಯ ಕೊಡುವಿರೋ ಇಲ್ಲವೋ ಎಂದು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗೆ ಮತ್ತು ಜನಪ್ರತಿನಿಧಿಗಳಿಗೆ ನಿವಾಸಿಗರು ಪಟ್ಟು ಹಿಡಿದಾಗ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ನಾವು ಕೆಲಸ ಮಾಡ್ತೀವಿ, ಮನವಿ ಕೊಡಿ ಅಂತ ನಿವಾಸಿಗಳಿಗೆ ಬಣ್ಣ ಬಣ್ಣದ ಮಾತುಗಳನ್ನಾಡಿ ಕಳಿಸಿರುತ್ತಾರೆ. ಈ ಜನಪ್ರತಿನಿಧಿಗಳು ಮತ್ತು ಅಭಿವೃದ್ಧಿ ಅಧಿಕಾರಿ ಸಾರ್ವಜನಿಕರು ಮನವಿ ಕೊಟ್ರೆ ಮಾತ್ರ ಕೆಲಸ ಮಾಡೋದಾದ್ರೆ ಮನೆಯಲ್ಲೇ ಬೆಚ್ಚನೆ ಮಲಗಿ ಬಿಡ್ಲಿ. ಆಡಳಿತ ವ್ಯವಸ್ಥೆ ಗೊತ್ತಿರದ ಈ ನಾಮರ್ದರಿಗೆ ನಾಚಿಕೆಯಾಗಬೇಕು ಅಲ್ವಾ? ಸರ್ಕಾರದ ನಿಯಮದ ಪ್ರಕಾರ ಇವರಿಗೆ ಗ್ರಾಮ ಪಂಚಾಯಿತಿ ವ್ಯವಸ್ಥೆ ಪ್ರಕಾರ ಹೇಗಿರುತ್ತೆ ಅಂದ್ರೆ, ಗ್ರಾಮ ಪಂಚಾಯಿತಿ ಜನಪ್ರತಿನಿಧಿಗಳು ಪ್ರತಿ ಅವರವರ ವಾರ್ಡ್ಗಳ ಸೌಕರ್ಯದ ಬಗ್ಗೆ ಪರಿಶೀಲಿಸಿ ಸಮಸ್ಯೆಯನ್ನ ಬಗೆಹರಿಸಬೇಕು. ಹೀಗಿರುವಾಗ ಈ ಜನಪ್ರತಿನಿಧಿಗಳು ಮತ್ತು ಅಭಿವೃದ್ಧಿ ಅಧಿಕಾರಿ ಸರ್ಕಾರದ ನಿಯಮದ ಪ್ರಕಾರ ಕಾರ್ಯನಿರ್ವಹಿಸಲು ಬಂದಿದ್ದಾರೋ ಇಲ್ಲ ತಮಗೆ ಇಷ್ಟ ಬಂದಂತೆಲ್ಲ ನಿಯಮಗಳನ್ನ ಸೃಷ್ಟಿ ಮಾಡಲು ಬಂದಿದ್ದಾರೋ? ಇವರು ಕಾನೂನು ಅರಿವು ಇಲ್ಲದ ನಾಲಾಯಕ್ರ ಎಂಬ ಯಕ್ಷ ಪ್ರಶ್ನೆ ಉಂಟಾಗಿದೆ ವೀಕ್ಷಕರ. ದಿನಾಂಕ 30/5/2025ರಂದು ಆ 8 ಎಕರೆ ನಿವಾಸಿಗಳು 1 ಕಿಲೋಮೀಟರ್ ಅಂತರದಲ್ಲಿರುವ ಬೆಳವಣಿಗೆ ಗ್ರಾಮ ಪಂಚಾಯಿತಿಯ ಮುಂದೆ ಸುಮಾರು ಬೆಳಗ್ಗೆ 11 ಗಂಟೆಗೆ ಧರಣಿ ಕೂಡಲು ಮುಂದಾಗ್ತಾರೆ.
ಜನರು ತಮ್ಮ ಸಮಸ್ಯೆಗಳನ್ನು ಹೇಳಿಕೊಳ್ಳಲು ಬಂದಿದ್ದಾರೆ, ಅವರಿಗೆ ಮೊದಲು ಸ್ಪಂದನೆ ನೀಡಬೇಕು ಎನ್ನುವುದು ಬಹುಶಃ ಜನಪ್ರತಿನಿಧಿಗಳಿಗೆ ಮತ್ತು ಅಭಿವೃದ್ಧಿ ಅಧಿಕಾರಿಗಳಿಗೆ ತಿಳಿದಿಲ್ಲ ಅನ್ಸುತ್ತೆ ಬಂಧುಗಳೇ. ಯಾಕೆಂದ್ರೆ 11 ಗಂಟೆಗೆ ಬಂದ ಸಾರ್ವಜನಿಕರನ್ನ ಲೆಕ್ಕಿಸದೆ ಗ್ರಾಮ ಪಂಚಾಯತಿ ಕದ ಹಾಕಿಕೊಂಡು ಜನರನ್ನ ಕಾಯಿಸಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮತ್ತು ಜನಪ್ರತಿನಿಧಿಗಳು ಸುಮಾರು 1 ಗಂಟೆ ಮೀಟಿಂಗ್ ಮಾಡಿದ್ದು ನಮ್ಮ Rashtra Kranti News ಮಾಧ್ಯಮದ ಪ್ರತಿನಿಧಿ ರಮೇಶ್ ಅವರ ಗಮನಕ್ಕೆ ಬಂದ ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿದ ನಮ್ಮ ರಾಷ್ಟ್ರಕ್ರಾಂತಿ ನ್ಯೂಸ್ನ ಪ್ರತಿನಿಧಿ ರಮೇಶ್ ಈ ಬೆಳವಣಿಗೆ ಗ್ರಾಮ ಪಂಚಾಯತ್ ಮುಂದೆ ಸಾರ್ವಜನಿಕರು ಧರಣಿ ಕೂತ ಸಂದರ್ಭದಲ್ಲಿ ಇದೇ ಗ್ರಾಮ ಪಂಚಾಯತ್ ಸದಸ್ಯೆ ಕಸ್ತೂರಿ ಶಿವಸಿಂಪಿ 8 ಎಕರೆಯಲ್ಲಿ ಇರುವ ಜನರು ನಮಗೆ ಯಾವ ಅರ್ಜಿ ಕೊಟ್ಟಿಲ್ಲ, ಅಂಗನವಾಡಿ ಬೇಕೆಂದ್ರೆ ನೀವು ಅರ್ಜಿ ಕೊಟ್ಟಿಲ್ಲ ಎಂದು ಪ್ರಶ್ನೆ ಮಾಡ್ತಾರೆ. ಜನರಿಗೆ ಮೂಲ ಸೌಕರ್ಯ ಏನು ಬೇಕು ಬೇಡ ಎಂಬುದು ಜನಪ್ರತಿನಿಧಿಗಳಿಗೆ ಗೊತ್ತಿಲ್ಲ ಅಂದ್ರೆ ಇವರಿಗೇಕೆ ಬೇಕು ಈ ಸದಸ್ಯತ್ವ? ಇವರು ಜನರ ಉದ್ಧಾರಕ್ಕಾಗಿ ಬಂದಿದ್ದಾರೋ ಇಲ್ಲ ತಮ್ಮ ಉದ್ಧಾರಕ್ಕಾಗಿ ಬಂದಿದ್ದಾರೋ ತಿಳಿಯದಂತಾಗಿದೆ ಬಂಧುಗಳೇ. ಈಗಾಗಲೇ ಸಾಕಷ್ಟು ಬಾರಿ ಪಂಚಾಯತಿಗೆ ಬಂದರೂ ಕೂಡ ನಮ್ಮ ಸಮಸ್ಯೆ ಬಗೆಹರಿಸಿಲ್ಲ. ಮೊಣಕಾಲು ಮಠ ಎರೆ ಮಣ್ಣಿನ ಕೆಸರಿನಲ್ಲಿ ಮತ್ತು ನೀರಿನಲ್ಲೇ ನಡೆದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದುವರೆಗೂ ತಾಲೂಕಾ ಪಂಚಾಯತ್ ಅಧಿಕಾರಿಗಳು ಯಾರು ಕೂಡ ನಮ್ಮ ಗೋಳಿನತ್ತ ಮುಖ ಮಾಡಿಲ್ಲ. ಸಂಬಂಧಪಟ್ಟ ಶಾಸಕರು ಸಿಸಿ ಪಾಟೀಲ್ ಅವರು ಕೂಡ ನಮ್ಮ ಸಮಸ್ಯೆ ಬಗೆಹರಿಸಿಲ್ಲ, ನಮ್ಮ ಗೋಳನ್ನ ಕೇಳಿಲ್ಲ ಅಂತ ಲಕ್ಷ್ಮೀ ಚೆಗರಡ್ಡಿ ಗ್ರಾಮದ ಮಹಿಳೆಯರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು ಮಹೇಶ್ ಹಿರೇಮಠ ಅವರು ಮಾತನಾಡಿ, ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಎಷ್ಟು ಸಾಧ್ಯತೆ ಇದೆಯೋ ಅಷ್ಟು ಲೈಟ್ಗಳು ಮತ್ತು ನಳಗಳ ವ್ಯವಸ್ಥೆ ಸರಿಪಡಿಸಿ, ಪಂಚಾಯತ್ ಪ್ರಕಾರ ಒಂದು ಎಸ್ಟಿಮೇಟ್ ಮಾಡಿಸಿ ಕೆಇಬಿ ಅವರಿಗೆ ಕೊಡಿ. ಜನರಿಗೆ ಮೂಲಭೂತ ಸೌಕರ್ಯ ಒದಗಿಸುವುದು ನಿಮ್ಮ ಕರ್ತವ್ಯ. ಜೂನ್ 20ರ ಒಳಗಾಗಿ ಬೀದಿ ದೀಪಗಳ ವ್ಯವಸ್ಥೆ ಮಾಡದೇ ಹೋದಲ್ಲಿ ರಾಜ್ಯ ಹೆದ್ದಾರಿ ರೋಣ ಹುಬ್ಬಳ್ಳಿ ಮೇನ್ ರಸ್ತೆ ಬಂದ್ ಮಾಡಿ ಹೋರಾಟ ಮಾಡ್ತೀವಿ ಅಂತ ಹೇಳಿದ್ರು. ತದನಂತರದಲ್ಲಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಶಿಲ್ಪಾ ಕವಲೂರ್ ಅವರು ಮಾತನಾಡಿ, ಆದಷ್ಟು ಬೇಗನೆ ನಾವು 20 ದಿನಗಳ ಒಳಗಾಗಿ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಏನು ಸೌಲಭ್ಯ ಸಾಧ್ಯತೆ ಇದೆಯೋ ನಾವು ಖಂಡಿತ ಮಾಡುತ್ತೇವೆ ಅಂತ ಹೇಳಿದ್ರು.
ಗ್ರಾಮ ಪಂಚಾಯತ್ ಅಧ್ಯಕ್ಷ ಪ್ರವೀಣ್ ಮಾಡೋಳ್ಳಿ ಮಾತನಾಡಿ, ನಾವು ಅಧಿಕಾರಿಗಳ ಗಮನಕ್ಕೆ ಈಗಾಗಲೇ ಸಮಸ್ಯೆಗಳನ್ನ ತಂದಿದ್ದೇವೆ. ಆದಷ್ಟು ಬೇಗನೆ 20 ದಿನಗಳ ಒಳಗಾಗಿ ನಾವು ರಸ್ತೆ ಮತ್ತು ಬೀದಿ ದೀಪಗಳ ವ್ಯವಸ್ಥೆ ಮಾಡುವುದಾಗಿ ಭರವಸೆಯನ್ನು ನೀಡಿದರು. ನಮ್ಮ ರಾಷ್ಟ್ರಕ್ರಾಂತಿ ವರದಿ ಕಂಡ ಮೇಲಾದರೂ ಜಿಲ್ಲಾ ಪಂಚಾಯಿತಿ ಸಿಇಒ ಭಾರತ್ ಕುಮಾರ್ ಆ ಬೆಳವಣಿಗೆಯ 8 ಎಕರೆ ನಿವಾಸಿಗರಿಗೆ ಮೂಲಭೂತ ಸೌಕರ್ಯ ಒದಗಿಸುವುದರೊಂದಿಗೆ ಆಡಳಿತ ವ್ಯವಸ್ಥೆಯನ್ನೇ ಗೊತ್ತಿರದ ತಾಲೂಕು ಪಂಚಾಯಿತಿ ಮತ್ತು ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಆಡಳಿತ ವ್ಯವಸ್ಥೆಯ ಪರಿಜ್ಞಾನ ಮೂಡಿಸುವರೋ ಇಲ್ಲವೋ ಎಂದು ಕಾಯ್ದು ನೋಡೋಣ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಭಾಗದಲ್ಲಿ. ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಕುರ್ಚಿಗೆ ಮತ್ತು ಬಣ್ಣ ಬಣ್ಣದ ಮಾತುಗಳಿಗೆ ಅಷ್ಟೇ ಸೀಮಿತವಾದ್ರೆ ಆ 8 ಎಕರೆ ನಿವಾಸಿಗರ ಕತೆ ಏನು? ಕಾಯ್ದು ನೋಡಿ ವೀಕ್ಷಕರೇ. ವರದಿ ರಮೇಶ್ ನಂದಿ, Rashtra Kranti News, ಬೆಳವಣಿಗೆ.
ಅಂತ ಹೇಳಿದ್ರೆ ಒಂದು ಸ್ವಲ್ಪ ಅರ್ಜೆಂಟ್ ನಮ್ಗೆ ಅಡ್ಡಾಡಕ್ಕಾರ ಒಟ್ಟು ತುರ್ತು ಮಾಡಿ ಕೊಡ್ಬೇಕ್ರಿ ಅದು ಮತ್ತು ದಾರಿಗೆ. ಮತ್ತು ಲೈಟಿಂದು ಮಾತ್ರ ಅರ್ಜೆಂಟ್ ಅದನ್ನು ಮಾಡಬೇಕು ರೀ. ಅಷ್ಟಕ್ಕೂ 8 ಎಕರೆಗೆ ಎಷ್ಟು ಕಂಬ ಬೇಕಾಗ್ತಾವೆ ಅದು ಮತ್ತು ನೀವು ಎಲ್ಲಿದಾರ ಹಾಕಿರಿ.
ಈಗ ಒಂದ್ ಎರಡು ನಾವು ಲೈಟ್ ಹಾಕೋದು, ಒಂದೆರಡು ಕಂಬ ಹಾಕಿದ್ರೆ ನಮ್ಗೆ ಹೊಂದಂಗಿಲ್ಲ. ಈಗ ಒಂದು ಏರಿಯಾಕ್ಕೆ ಕಂಪ್ಲೀಟ್ ಭಾಳಷ್ಟು ಕಂಬ ಬೇಕು. ನಾವೀಗ ಅವ್ರಿಗೆ ಎಸ್ಟಿಮೇಟ್ ಲೆಕ್ಕ ನೋಡಕ್ ಹೋದ್ರೆ ಎಷ್ಟು ಕಂಬ ಹೇಳಿದ್ರಲ್ರಿ ಅಧ್ಯಕ್ಷ? 15 ಕಂಬ ಹೇಳಿದ್ರು ಸರ್. 15 15 ಸಾವಿರ 15 ಕಂಬ ಹೇಳಿದ್ರ. ಅಷ್ಟು ಅದಲ್ದನ ರೋಡ್ ಮತ್ತು ಮಿಕ್ಕಿದ ಗಟರ ಅದಕ್ಕೆ ಅಂತಂದ್ರೆ ಅಟ್ಲೀಸ್ಟ್ ಸುಮಾರು ಏನಿಲ್ಲ ಅಂದ್ರೆ ಒಂದು 8 10 ಲಕ್ಷದ ಬಜೆಟೇ ಆಗುತ್ತೆ. ಅದಕ್ಕೆ KEB ಕಂಬದ ವಿಚಾರದೊಳಗೆ 2-3 ಲಕ್ಷದೊಳಗೆ ನಮ್ದು ಬಜೆಟನ್ನು ಪ್ಲಸ್ ಅದ್ರ ಜೊತೆ KEB ಅವ್ರದ್ದು ಬಜೆಟನ್ನು ಎರಡು ಇದನ್ನ ಮಾಡ್ಕೊಂಡು ಮಾಡುವಂಥದ್ದು ವ್ಯವಸ್ಥೆ ಮಾಡೋಣ ಅಂತ ಹೇಳ್ಯಾರ. ಒಂದು ಈಗೇನು ಗಟ್ರದ ಅಲ್ಲಿ ನೀರು ಹೋಗಾಕ ಅಟ್ಲೀಸ್ಟ್ ನಾಳೆ ಅಥವಾ ಮಳೆ ಪಳೆ ಆತಂದ್ರೆ ನೀರು ಹೋಗಾಕ ಅಲ್ಲಿ ಒಂದು ಸ್ವಲ್ಪ ಟ್ರೆಂಚನ್ನು ಹೊಡೆದು ನೀರು ಹೋಗುವಂಥ ವ್ಯವಸ್ಥೆನ ಮಾಡಿಕೊಡುವಂಥದ್ದು ಸದಸ್ಯರೆಲ್ಲರೂ ಮಾತಾಡ್ತಾರೆ ಕಮಿಟಿ ಒಳಗೆ.
ಮತ್ತು ಮಾನ್ಯ ಅಧ್ಯಕ್ಷರು, ಇನ್ನು 2 ದಿನ ಬಿಡ್ರಿ ನೀವು, ನಾಳೆಗೆ ಕಳಿಸ್ತೀನಿ ನಾನು.
ಹಾಂ.
ಅಲ್ಲ.
ಇಲ್ಲ, ಅವರು ಬಂದಿಲ್ಲ, ಮೇಡಮ್ ಅವ್ರು ಬಂದಾರ ಅಂದಿಂದ ಪ್ರಭು ಸರ್ ಒಳ್ಳೆ ನದಾಫ್ ಅಧ್ಯಕ್ಷರು ಇದ್ದಿದ್ದಿಲ್ಲ ರೀ ಅವತ್ತು. ಅವತ್ತೂ ಬಂದು ನಾವು ಸಾರ್ವಜನಿಕರು ಎಲ್ಲರೂ ಭಗತ್ ಸಿಂಗ್ ನಗರ ಬಂದು ಮನವಿ ಕೊಟ್ಟು ಇಲ್ಲಿವರೆಗೂ ಆದರೂ ಏನೂ ಸ್ಪಂದಿಸಿಲ್ಲ. ಈಗ ಒಳ್ಳೆ ನಿಮ್ಮ ಹತ್ರ ಬಂದಾಗ ಕೇಳಿದಾಗನ ಇದಕ್ಕೊಂದು ಏನಾರ ಒಂದು ತಾತ್ಕಾಲಿಕ ಉತ್ತರ ಕೊಟ್ಟು ನಮ್ಮೆಲ್ಲರನ್ನು ಇದು ಮಾಡಿ ದಡ್ಡರ್ ಮಾಡಿ ಕಳಿಸುವಂಥ ವ್ಯವಸ್ಥೆ ಆಗ್ಬಾರ್ದು. ನೀವು ಇದು ಆದಷ್ಟು ಬೇಗನೆ ಆಗ್ಬೇಕ್ರಿ.
ಹ್ಞೂ.
ಪದೇ ಪದೇ ಬಂದು ಈಗ ನಿಮ್ಮ ನಮಗೆ ಹೋರಾಟ ಮಾಡೋದು ಅದೆಲ್ಲ ಇವರೆಲ್ಲರೂ ಹೋರಾಟ ಮಾಡಿ ಅದನ್ನ ತೊಗೊಂಡಾರ್ರಿ.
ಹ್ಞೂ.
ಆದ್ರೆ ಹೋರಾಟ ಮಾಡೋಕ್ಕಿಂತ ಈಗ ನಮ್ಮ ಮಹೇಶ್ ಹಿರೇಮಠ ಸರ್ ಆಗಲಿ ಈಗ ಮಾತಾಡಿದಂಗೆ ಅದು ಆದ್ರೆ ನಮಗೂ ಒಂದು ಒಳ್ಳೆಯದು, ನಿಮಗೂ ಒಂದು ಅಧ್ಯಕ್ಷರದು ಈಗ ಇನ್ನೊಂದು 4-5 ತಿಂಗಳೈತೆ ಬಿಡಿ, ಅವ್ರಿಗೂ ಒಂದು ಹೆಸರು ಉಳಿತೈತಿ, ನಿಮ್ಮದು ಒಂದು ಹೆಸರು ಉಳಿತೈತಿ.
ಹ್ಞೂ.
ಆದಷ್ಟು ಬೇಗನೆ ಇಷ್ಟೊತ್ತನ್ನ ಮಾತಾಡಿದಾರೆ ನೀವು, ಆ ಪ್ರಕಾರ ಮಾಡಿದ್ರೆ ಒಳ್ಳೇದಾಗ್ತದೆ.
ಸರ್, ಅದು ಇವತ್ತು JCBನ ನಾಳೆ ಅಥವಾ ನಾಡ್ದ್ರೊಳಗೆ ಕಳಿಸಿ ಅದು ನೀರು ಹೋಗುವಂಥ ವ್ಯವಸ್ಥೆ ಅಂತ ಅದನ್ನೊಂದು ಇದನ್ನು ಮಾಡ್ತೀವಿ. ಅದೇ ಲೈಟಿನ ಕಂಬದ ಇನ್ನೂ ಒಂದ್ಸಲ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿ ಮತ್ತೆ AW ಅವ್ರಿಗೆ ಮಾತಾಡಿ ಫೋನ್ ಮಾಡಿಸಿ ಸಾಹೇಬ್ರಿಗೆ ಮಾತಾಡ್ಕೊಂಡು ಎಷ್ಟು ಎಸ್ಟಿಮೇಟ್ ಆಗ್ತೈತೆ ಅಂತ ನೋಡ್ಕೊಂಡು, ಇನ್ ಕೇಸ್ ಅವ್ರದ್ರೊಳಗೆ ಭಾಳ ಹ್ಯೂಜ್ ಅಮೌಂಟ್ ಆಗುತ್ತೆ ಅಂತಂದ್ರೆ ಅವರಿಗೆ ಇದನ್ನ ಮಾಡ್ತೀವಿ. ಇಲ್ಲ ಸ್ವಲ್ಪ ಅಮೌಂಟ್ ಒಳಗೆ ಏನಾರ ಆ ಭಾಗಕ್ಕೆ ಏನು ಹಾಕಂತಂದು ಹೇಳತ್ತಿರಲ್ಲ, ಅಷ್ಟು ಅಮೌಂಟಿನ ಏನು ಅನುಕೂಲ ಆಗ್ತೈತೆ ಅದ್ರೊಳಗೆ ಮಾಡ್ಸಕ್ಕೆ ವ್ಯವಸ್ಥೆ ಮಾಡಿಬಿಡ್ತೀವಿ.
ನಮ್ಮ ಅಂದಾಜು ಪ್ರಕಾರ ನಮ್ಮ ಒಂದು 2 ಲಕ್ಷ ರೂಪಾಯಿ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ.
ನನಗೂ ಹಂಗ ಅನ್ಸತ್ತೆ ಸರ್.
ಈಗ ನಾವು ಕೇಳಿದ್ವಿ, ಈಗ ಇಲಾಖೆ KEB ಅವ್ರ ಜೊತೆಗೆ ಮಾತಾಡಿದಾರಂತೆ. ಅವರು ತಮ್ಮ ಇದನ್ನ MLA ಜೊತೆಗೆ ಮಾತಾಡಿ ಒಂದು 6-7 ಲಕ್ಷ ರೂಪಾಯಿ ಆತಂದ್ರೆ ಅವರು ಮಾತಾಡ್ಕೊಂಡು ಹಾಕಿಸ್ಕೊಡ್ತೀನಿ. 6-7 Lakh ರೂಪಾಯಿ ಬಜೆಟ್ ಆದ್ರೆ ನಮ್ಮ ಪಂಚಾಯತಿಯಿಂದ ಆಗಂಗಿಲ್ಲ, ಅಷ್ಟು ಹೆವಿ ಅಮೌಂಟ್ ಇಲ್ಲ, 15ನೇ ಹಣಕಾಸು ಬರುತ್ತೆ.
Yes sir.
ಈಗ ಒಂದು ವಾಸ್ತವ ಇಲ್ಲಿರ್ತಕ್ಕಂಥ ಮೆಂಬರ್ಗಳಿಗೆ ಗೊತ್ತಿದೆ, ನನಗೂ ಗೊತ್ತೈತಿ, ನಿಮಗೂ ಗೊತ್ತೈತಿ. ನಿನ್ನೆ ನಿಮ್ಗೆ ಕರ್ಕೊಂಡು ಹೋಗಿದ್ದೆ. ಪರಿಸ್ಥಿತಿ ಏನಂತಂದ್ರೆ ಈ ಸದ್ಯ ಒಂದು 15 ಕಂಬ ಈಗ ಏನಾಗೈತೆ ಅಂತಂದ್ರೆ, ಒಂದು ಈಗ ಅದ್ರಾಗ ಒಂದು 50% ಮನಿ ಕಟ್ಕೊಂಡಿದ್ದಾರೆ, ಒಂದು 50% ಒಂದು 30% ಅಷ್ಟೇ ಮನಿ ಕಟ್ಕೊಂಡಿಲ್ಲ.
ಹಾಂ ಹಾಂ ಹಾಂ.
ಈಗ ನಾವು ನಿಮಗೆ ಮೊನ್ನೆನೇ ರಿಕ್ವೆಸ್ಟ್ ಮಾಡ್ಕೊಂಡಿರೋದು ಏನಂತಂದ್ರೆ, ಅಧ್ಯಕ್ಷರಿಗೂ ನಾನು ಮಾತಾಡಿದ್ದೆ ಏನಂತಂದ್ರೆ, ಈ ಸದ್ಯ ನಮ್ಮ ಪಂಚಾಯತಿಯಿಂದ ಈ ಸದ್ಯ ಏನ್ ಮಾಡ್ಲಿಕ್ಕೆ ಸಾಧ್ಯ ಐತಿ ಆ ಪ್ರೊಸೆಸ್ ಸ್ಟಾರ್ಟ್ ಮಾಡಿಸ್ಬಿಡ್ರಿ. ಸದ್ಯ ನಮ್ಮ ಪಂಚಾಯತಿಯಿಂದ ಏನ್ ಮಾಡ್ಲಿಕ್ಕೆ ಸಾಧ್ಯ ಐತಿ, ಈಗ ನಮಗ ಗ್ರಾಮೀಣ ಪ್ರದೇಶದೊಳಗ ನಮ್ಗೆ ಮೂಲಭೂತ ಸೌಕರ್ಯ ಕೊಡ್ತಕ್ಕಂಥದ್ದು ನಮ್ಮ ಪಂಚಾಯತಿ ಜವಾಬ್ದಾರಿ.
ಹೌದು ಸರ್.
ಅದು ಕುಡಿಯೋ ನೀರು ಇರ್ಬೋದು, ಬೆಳಕಿರ್ಬೋದು, ರಸ್ತೆ ಇರ್ಬೋದು, ಇದನ್ನ ಕೊಡ್ತಕ್ಕಂಥ ಜವಾಬ್ದಾರಿ ಇರ್ತಕ್ಕಂಥದ್ದು ನಮ್ಮ ಗ್ರಾಮ ಪಂಚಾಯತಿನ. ಆದ್ರೆ ಒಮ್ಮೆಗೆ ಕೊಡಂತಂದ್ರೆ ಆಗಂಗಿಲ್ಲ. ನಾವು ವಾಸ್ತವ ಅರ್ಥ ಮಾಡ್ಕೊಂಡ ಮಾತಾಡ್ಬೇಕಾಗತ್ತೆ. ಈ ಪಂಚಾಯತಿ ವ್ಯಾಪ್ತಿ ಏನೈತಿ, ಹಣಕಾಸಿನ ಹರಿವು ಏನೈತಿ, ಆ ಇರ್ತಕ್ಕಂಥ ಹಣದೊಳಗೆ ಏನೇನ್ ಮಾಡ್ಲಿಕ್ಕೆ ಸಾಧ್ಯ ಐತಿ ಅಂತ ಅನ್ನೋದನ್ನ ಪ್ರಾಕ್ಟಿಕಲ್ ಆಗೇ ಮಾತಾಡ್ಬೇಕು. ಯಾಕಂತಂದ್ರೆ ಈಗ ಸುಮ್ನೆ ಈಗ ಹೇಳುದು, ಈಗ ನಮ್ಗೆ CC ರಸ್ತೆನೇ ಕೊಡ್ರಿ, ಗಟರ್ನ ಕೊಡ್ರಿ ಅಂತಂತಂದ್ರ ಈ ಸದ್ಯ ಆಗಲ್ಲ.
ಆಗಲ್ಲ.
ಅದು ವಾಸ್ತವ ನಮಗೂ ಗೊತ್ತಿದೆ. ಆದ್ರೆ ಬಟ್ ಈ ಸದ್ಯ ಏನಂತಂದ್ರ ಸಾಧ್ಯ ಇರ್ತಕ್ಕಂಥದ್ದು ಆ 8 ಎಕರೆಯ ಏರಿಯಾಕ್ಕೆ ಸಂಪೂರ್ಣವಾಗಿ ಲೈಟಿಂಗ್ ಕಂಬ ಹಾಕಿ ಸರ್ವಿಸ್ ಎಳಿಸ್ಲಿಕ್ಕೆ ಏನು ತೊಂದರೆ ಇಲ್ಲ. ನೀವು ಗ್ರಾಮ ಪಂಚಾಯತಿಯಿಂದ ಅದನ್ನ ಎಸ್ಟಿಮೇಟ್ ಮಾಡಿಸಿ, ಎಸ್ಟಿಮೇಟ್ ಮಾಡಿಸಿದ್ರೆ ಗೊತ್ತಾಗುತ್ತೆ ಅದು ಲಕ್ಷ ಆಗುತ್ತೋ 2 ಲಕ್ಷ ಆಗುತ್ತೋ ಗೊತ್ತಿಲ್ಲ. ಆ ಇಂಜಿನಿಯರ್ನ ಕರೆಸಿ ಎಷ್ಟು ಕಂಬ ಹೋಗ್ತತಿ, ಅದಕ್ಕೆ ಕೇಬಲ್ ಎಷ್ಟು ಹೋಗುತ್ತೋ, ಲೈಟ್ ಎಷ್ಟು ಹೋಗುತ್ತೋ ಅನ್ನೋದನ್ನ ಒಂದು ಎಸ್ಟಿಮೇಟ್ ಮಾಡಿಸಿದ್ರು ಅಂತಂದ್ರೆ KEB ಅದನ್ನ ಅಮೌಂಟ್ ಪಂಚಾಯತಿಯಿಂದ ಅದು ಕೊಟ್ರೆ ಅವ್ರು ಬಂದು ಹಾಕಿ ಕೊಡ್ತಾರೆ. ಈಗ ಇದೇನಾಗುತ್ತೆ ಅಂತಂದ್ರೆ ಮೇಡಮ್, ಈ ಸದ್ಯ ನಿಮ್ಗೆ ಅದು ಗಮನಕ್ಕಿದೆ. ಈಗ ಒಳಗಡೆ ಒಂದು 10-15 ಲೈಟ್ ಕಂಬ ಹಾಕಾದ್ರು ಅಲ್ಲಿ ಒಂದು ಹುಡುಗ ಸತ್ತ, ಅನಿರೀಕ್ಷಿತವಾಗಿ ನೀರ್ ತರ್ಲಿಕ್ಕೆ ಹೋಗಿ ಒಬ್ಬ ಸತ್ತ ಅಲ್ಲಿ, ಒಂದ್ ಸಣ್ಣ ವಯಸ್ಸಿನ ಹುಡುಗ. ಈಗ ಅದು ಸತ್ ಮೇಲೆ ಈಗ ತಾತ್ಪೂರ್ತಿಕವಾಗಿ ಒಂದಿಷ್ಟು ಕುಡಿಯೋ ನೀರಿನ ವ್ಯವಸ್ಥೆ ಆಗೈತಿ, ಒಂದಿಷ್ಟು ಬೆಳಕಿನ ವ್ಯವಸ್ಥೆನೇ ಆಗೈತಿ. ಆಗಿಲ್ಲ ಅಂತ ಹೇಳಂಗಿಲ್ಲ ನಾವು. ನಮ್ಮ ಪಂಚಾಯತಿಯಿಂದ ಸಾಧ್ಯ ಆದಷ್ಟು ಕೆಲಸ ಮಾಡಿದ್ದಾರೆ, ಒಂದಿಷ್ಟು ಕಂಬ ಹಾಕಿದ್ದಾರೆ, ಒಂದಿಷ್ಟು ನೀರು ಕೊಟ್ಟಿದ್ದಾರೆ. ಆದ್ರೆ ನಾವೇನ್ ಹೇಳಕತ್ತೀವಿ ಅಂತಂದ್ರೆ ತೀರಾ ಹಿಂದ್ಗಡೆ ನಾವು ನಿಮ್ನ ಕರ್ಕೊಂಡು ಹೋಗಿದ್ನಲ್ಲ ಆ ಲಾಸ್ಟ್ ಏರಿಯಾಕ, ಅಲ್ಲೇ ಲೈಟಿನ ಕಂಬ ಇಲ್ಲ, ಬೆಳಕಿನ ಇದು ಇಲ್ಲ.
ಹ್ಮ್ ಭಾಗ. ಹ್ಮ್.
ಈಗ ಈ ಮನಿ ಕಟ್ಟಿಸ್ಕೊಂಡರು ತಮ್ಮ ಮನೆಗೆ ಸರ್ವಿಸ್ ಎಳಿಸ್ಕೊಂಡಿದ್ದು ಬೇರೆ ತರ 2-3 ಮನಿ ದಾಟಿ ಸರ್ವಿಸ್ ವೈರ್ ತೊಗೊಂಡ್ಯಾರ. ಈಗ ಆ ಉಳಿದು ಮನೆಯವ್ರ ಮನಿ ಕಟ್ಟಿಸ್ಬೇಕಂದ್ರೆ ಆ ಸರ್ವಿಸ್ ವೈರ್ ಕಟ್ ಮಾಡ್ಬೇಕು. ಈ ವಾತಾವರಣ ಸೃಷ್ಟಿಯಾಗಿರ್ತಕ್ಕಂಥದ್ದಲ್ಲಿ. ಹಂಗಾಗಿ ಮೊದಲು ನೀವು ಸದ್ಯ ಲೈಟಿನ ಕಂಬ ಹಾಕ್ಸ್ಲಿಕ್ಕೆ ಒಂದು ಪ್ರಾಕ್ಟಿಕಲ್ ಆಗಿ ಮಾತಾಡಿದ್ರೆ ಅದು ಪ್ರೊಸೆಸ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಏನು ಅನ್ನೋದು ಅಂತ ಒಂದು ಅದನ್ನ ಮಾತಾಡ್ರಿ. ಈಗ ನೀವು ಹೇಳಿದ್ರಲ್ಲ, ಅದಕ್ಕೆ ನಾವು ಅಗ್ರಿ ಇದೀವಿ. ಏನಂದ್ರು ಈ ಸದ್ಯ ತಾತ್ಪೂರ್ತಿಕ ಜನರಿಗೆ ಅಡ್ಡಾಡ್ಲಿಕ್ಕೆ ಡ್ರೈನೇಜ್ ಹೊಡೆದು ನೀರು ನಿಂತ ನೀರು ಕುಲ್ಲ ಮಾಡಿಕೊಡ್ತೀವಿ, ಅಡ್ಡಾಡ್ಬೋದಲ್ಲ, ಅದನ್ನ ನಾವು ಒಪ್ಕೊಂತೀವಿ, ಆನೆಸ್ಟ್ ಆಗಿ ಒಪ್ಕೊಂತೀವಿ ನಾವು, ಇಲ್ಲ ಅನ್ನಂಗಿಲ್ಲ. ಅದನ್ನ ಈ ಸದ್ಯ ನಮ್ಗೆ ಕಾಂಕ್ರೀಟ್ ರೋಡ್ ಮಾಡ್ಕೊಡಕ್ ಆಗಂಗಿಲ್ಲ. ಹಂತ ಹಂತವಾಗಿ ನಾವು ಬೇರೆ ಎಲ್ಲಿ
ಒಂದ ಮಾತಾಡಿದ್ವಿ ನಾವು, ಹೇಳಿದ್ವಿ, ಅವ್ರನ್ನ ಕಳಿಸಿದ್ವಿ, 4 ದಿವ್ಸ ಬಿಟ್ಟು ವಾರ ಬಿಟ್ಟು ಬಂದ್ರು. ಮತ್ತು ಅದನ್ನ ಮಾಡೋದು ಬೇಡ. ಈಗ ನಮ್ಮ ಕೈಲಿ ಏನು ಪಂಚಾಯತಿ ಅನುದಾನ ಐತಿ ಅದನ್ನ ಬಳಕೆ ಮಾಡೋಣ. ಬಳಕೆ ಮಾಡ್ಕೊಂಡು ಈಗ ಏನೈತೆ ಅಂದ್ರೆ ಕರೆಂಟಿಂದ ತುರ್ತಾಗಿ ಈಗ KBR SC ST ಅನುದಾನದಾಗ ಮಾಡ್ತೇವೆ ಅಂದ್ರೆ ಅದನ್ನು ತೊಗೊಂಡು ಗ್ರಾಮ ಪಂಚಾಯತ್ಲಿಂದ ಅನುದಾನ ಎಷ್ಟು ಬೇಕು ಅದನ್ನು ತೊಗೊಂಡು ಎರಡೂ ಕೂಡ ಇಲ್ಲಿ ಇದನ್ನೇನು ಕರೆಂಟಿನ ವ್ಯವಸ್ಥೆ ಮಾಡೋಣ ಅಂತ ಈಗ ಮೀಟಿಂಗ್ನಾಗ ಇಷ್ಟು ಕೂಡ ಮಾತಾಡಿದ್ವಿ ನಾವು.
ಈ ಒಟ್ಟಾರೆ ಈ ಸಮಸ್ಯೆ ಎಷ್ಟು ದಿನದೊಳಗೆ ಬಗೆಹರಿತೈತೆ?
ಯಾವ್ದ್ರಿ?
ಅಲ್ಲ
ಹೇಳ್ರಿ ಹೇಳ್ರಿ. ಅದೇ ರೀ, ಅದ ಅನುದಾನ ಬಳಕೆ ಮಾಡ್ಕೊಂತೀವಿ ಅಂತ ಹೇಳಿದ್ನಲ್ರಿ ನಾ ಅನುದಾನ.
ಅಲ್ಲ, ಈ ಕರೆಂಟಿಂದ ಮಾತಾಡಿದ್ರಲ್ಲ ಅಧ್ಯಕ್ಷರು, ಈ ಕರೆಂಟಿನ ವ್ಯವಸ್ಥೆ ಹೇಳಿದ್ರಲ್ಲ, ಎಷ್ಟು ದಿನದೊಳಗೆ ಇದು ಬಗೆಹರಿತೈತಿ?
ಅಲ್ಲ, ಈಗಂತೂ ನಾವು ಮೀಟಿಂಗ್ನಾಗ ಹೇಳೀವಿ. ಈಗ ನಾವು ನಿಮಗೆ ನೀವು ಹೇಳ್ದಂಗೆ ಮೊನ್ನೆ ಬಂದು ಮಾತಾಡಿದಂಗೆ ನಾವು ವೈರ್ ಹಾಕಕ್ಕೆ ತಯಾರಿದ್ವಿ, ಅದು ಬೇಡ ಅಂತ ಬಿಟ್ಟಿದ್ವಿ, ತೊಂದರೆ ಆಗತ್ತಂತಂದು. ಎರಡನೇದು. ಮತ್ತು ಮೂರನೇದು ಏನಂದ್ರೆ ಈಗ ಲೈನ್ 3 ಲೈನ್ ಇಳಿದಿತ್ತು, ಅದನ್ನ ಎಸ್ಟಿಮೇಟ್ ಮಾಡಿಸಿದ್ವಿ ನಾವು 3 ಲೈನ್.
ಹ್ಞೂ ಹ್ಞೂ
ಟಿಕೆಟ್ ಏನಾಯ್ತು, ಹಿನ್ನೇರು ಕಂಬಿಲ್ಲ ಅಂತ ಅಲ್ಲಿ.
ಅದು ಕಂಬ ಹಾಕ್ಸಕ್ಕೆ.
ಈಗ ಕಂಬಿಲ್ಲ ಅಂತ ಅದನ್ನು ಮಾಡಿಸ್ಬಿಡ್ರಿ, ಇದ್ರ ಕೂಡ ಅದನ್ನು ಮಾಡಿಸ್ರಿ ಅಂದ್ರೆ ಈಗ ಹೊಳ್ಳಿ ಅವ್ನ ಹಚ್ಚಿ ಕೇಳಿದ್ವಿ, ಇಲ್ರಿ ನಮ್ಗೆ ವೈರಿಂದ ಹೇಳಿದ್ರಿ ಅದನ್ನಷ್ಟೇ ಎಸ್ಟಿಮೇಟ್ ಮಾಡಕ್ಕೆ ಹೇಳಿದ್ವಿ, ಮಾಡಿ ಕೊಟ್ರೆ ನಮ್ಗೆ ಇಂಜಿನಿಯರ್.
ಹ್ಞೂ ಹ್ಞೂ.
ನೀವು ಕಂಬದ್ದು ಅಂತಿರಲ್ಲ, ಬೇಕಾದ್ರೆ ಇವತ್ತು ಹೋಗಿ ನೋಡ್ತೇವೆ ನಾವು. ಅಂದಾಜು ಅವ್ರು 15ರಿಂದ 20 ಕಂಬ ಅಂತ ನಮ್ಗೆ ಹೇಳಿದ್ರು. ಅಂದಾಜು ಪಾಪ ಈಗ ಹೇಳಿದ್ವಿ ಅಂತ ತಪ್ಪಾಗತ್ತೆ, ಅವನು ಅಲ್ಲಿ ಇದನ್ನ ದುಡ್ಡು ಹಾಕ್ಬೇಕಾಗತ್ತೆ, ಇಷ್ಟು ಒಂದು ಕಂಬಕ್ಕೆ 15,000 ಅಂದ್ರೆ ಅವ್ರು ಅಂದಾಜು. ಅದಕ್ಕೆ ಏನೈತಲ್ಲ ಅದನ್ನ ಉಳ್ಕಿದ್ದನ್ನ ನಾನು ನೋಡ್ಕೊಂಬಂದು ನಿಮ್ಗೆ ಕಂಬದ್ದು ಅದನ್ನ ಎಸ್ಟಿಮೇಟ್ ಹೇಳ್ತೇನೆ ರೀ ಅಂತ. ಯಾಕಂದ್ರೆ ನಿನ್ನ 15 ಕಂಬದ್ದು ಏನು ಹಾಕ್ತೇವೆ ಅಂತಾರಲ್ಲ, ಅದಕ್ಕೆ 3 ಲೈನು ಎಳಿಬೇಕು.
ಅಲ್ಲ ಆಯ್ತು, ಇದು ಕರೆಂಟಿಂದ ಆಯ್ತು ಸರ್. ರಸ್ತೆ ಮತ್ತು ಅವನ್ನೆಲ್ಲ
ಈಗ ಪ್ರೋಸೆಸ್ ಸ್ಟಾರ್ಟ್ ಐತ್ರಿ. ಏನಿಲ್ಲ, ಈಗ ವೈರಿಂದ ಪ್ರೊಸೆಸ್
ಎಸ್ಟಿಮೇಟ್ ತಗೊಳ್ಳೋದು
ನಾಳೆ ಈಗ ಹೇಳಿವಿ.
ಅಜರ ಕೊಟ್ಟೇವ್ರ ನಾವು ಈಗ ಡಾಕ್ಯುಮೆಂಟ್ಸ್ ಕೊಟ್ಟೇವ್ರಿ. ಈಗ ಜಾತಿ ಆದಾಯ ಅವನ ಆಧಾರ್ ಕಾರ್ಡ್ ಅವನ್ನೆಲ್ಲ ಕೊಟ್ಟೇವ್ರ ನಾವು ಈಗ.
ಸಮಸ್ಯೆ ಬಗ್ಗೆ
ಹಾಂ, ಅದ.
ಅಲ್ಲಲ್ಲ, ಈಗ ಅವ್ರಿಗೆ ಕಾಲಾವಕಾಶ ಏನು ಕೊಡ್ಲಿಲ್ಲ ನೀವು ಅಧ್ಯಕ್ಷರ.
ಅಧ್ಯಕ್ಷರ.
ಅಧ್ಯಕ್ಷರ ಕಾಲಾವಕಾಶ ಏನು ಕೊಡ್ಲಿಲ್ಲ ನೀವು ಅವ್ರಿಗೆ. ಮತ್ತೆ
ಕಾಲಾವಕಾಶ ಕೊಡ್ಲಿಲ್ಲ.
ಕಾಲಾವಕಾಶ ಎಷ್ಟು?
ನಮ್ಮ ನ್ಯಾಯ ಇಲ್ಲೇ ಕುಂದಿರ್ತೇವ್ರಿ, ನಮ್ ನ್ಯಾಯ ಸಿಗಬೇಕ್ರಿ.
ಕಾಲಾವಕಾಶ ಬೇಕದಕ್ಕ.
ಅಧ್ಯಕ್ಷರ, ಈಗ ಕರೆಂಟ್ ನಷ್ಟ ಮಾತಾಡಿದ್ರಿ, ಈಗ ದಾರಿದು ಒಂದ್ರಿ.
ದಾರಿದು ಎಷ್ಟು ನಿನ್ನೆ ಮಹೇಶ್ ಅಜ್ಜಾರು ಮಾತಾಡ್ರಿ ಅವ್ರು ಸರ್ ಕೂಡ.
ಅಲ್ಲ, ತಮ್ಮ ವ್ಯಾಪ್ತಿ ಒಳಗೆ ಆಗುವಂಥದ್ದನ್ನ ಮಾಡ್ರಿ. ಈಗ ತಮ್ಮ ವ್ಯಾಪ್ತಿ ಮೀರಿ ಏನೋ ಕೆಲಸ ಆಗೋದೈತಲ್ಲ, ಅದಕ್ಕೆ ಯಾವ ರೀತಿ ಯಾರಿಗೆ ಮನವಿ ಕೊಟ್ಟಿದ್ದು ಏನಾದರೂ ಅದಾವನ ಅಂತ ನಾನು ನಿಮ್ಗೆ ಆಗಲೇ ಕೇಳಿದೆ, ಏನು ನೀವು ಮಾತಾಡಲಿಲ್ಲ.
ಈ ಮನವಿ ಸುಮಾರು ಸತಿ ಕೊಟ್ಬಿಟ್ಟೈತ್ರಿ, ಆಗ ಯಾಕೆ ಪ್ರಯೋಜನ
MLAಗಳಿಗಾಗಿರ್ಬೋದು, ಜಿಲ್ಲಾಧಿಕಾರಿಗಳಾಗಿರ್ಬೋದು.
ನಮ್ಮ ಕ್ರಿಯಾಯೋಜನೆದಾಗ ಏನೈತಲ್ಲ, ಬ್ಯಾಸ್ಗ್ಯಾಗ ಹೋದ ಸಲ ಡಿಸೆಂಬರ್ ಮಾಡಿದ್ವಿ. ಆ ಅನುದಾನ ಹಂಚಿಕೆ ಆದ ಹೊತ್ನ್ಯಾಗ ನಾವು ಈಗ ಅಲ್ಲಿ 3 ಲಕ್ಷ ರೂಪಾಯಿ ಒಂದು ವಾರ್ಡಿಂದ ಏನಿತ್ತಲ್ಲ, ನಮ್ಮ ವಾರ್ಡಿಂದ ಅನುದಾನ ಅಲ್ಲಿ ಗಟರಕ್ಕೆ ಹಾಕೇವಿ ನಾವು.
ಹ್ಞೂ, ಯಾವ ಗಟ್ರಕ್ಕೆ ಅಲ್ಲಿ ರೀ?
ಯಾಕಂದ್ರೆ ಈಗ ನಾನು ಏನಂದ್ರೆ 1, 2, 3, 6 ವಾರ್ಡ್ನಾಗ ನಾವು 6 ವಾರ್ಡಿನ ಮೆಂಬರ್ಗಳು ಕೊಟ್ಟರು ಅಂದ್ರೆ ಒಂದೇ ಕಡೆ ಹಾಕ್ತಿದ್ವಿ. ಈಗ 6 ವಾರ್ಡಿನ ಮೆಂಬರ್ ಏನಂದ್ರೆ ನಮ್ಗೆ ಇಂತಲೇ ಅವಶ್ಯಕತೆ ಅದೇ 3 ಲಕ್ಷ ರೂಪಾಯಿ ಏನಿತ್ತಲ್ಲ ಅದನ್ನ ಹಾಕೇವಿ. ಈಗ
ಹೇಳ್ರಿ ಅಮ್ಮರ, ಏನು ಪಂಚಾಯತಿ ಬಂದ ಉದ್ದೇಶ ಏನು? ನೀವು ಎಷ್ಟು ಬರೀ ಆತ್ರಿ?
ನಾವು ಈಗ 15 ದಿನದೊಳಗ ಸೌಕರ್ಯಗಳು ಏನು ಇಲ್ಲಿ ನಮ್ಮ ಭಗವತ್ ಸಿಂಗ್ ನಗರದೊಳಗ, ಭಗವತ್ ಸಿಂಗ್ ನಗರದಾಗ ನಾವು ಅಲ್ಲಿ ವಾಸತಿರೋದು 7 ವರ್ಷ ಆಯ್ತು.
ಎಷ್ಟು ಎಕರೆ ರೀ ಅದು?
8 ಎಕರೆ.
ಹ್ಞೂ ರೀ.
ಭಗವತ್ ಸಿಂಗ್ ನಗರ.
ಹೌದು.
ಏನು ಮೂಲಭೂತ ಸೌಕರ್ಯಗಳು ಏನೂ ಇಲ್ಲ. ಈಗ 15 ದಿವಸದೊಳಗ 3 ಬೇರೆ ಪಂಚಾಯತಿಗೆ ಬಂದ್ವಿ. ಕರೆಂಟ್ ಹಾಕಿ ಕೊಡ್ತೀವಿ ಅಂದ್ರು ಅದನ್ನು ಮಾಡಲಿಲ್ಲ.
ಹ್ಞೂ ರೀ.
ಒಳಂಬಳ ಅದನ್ನ ಲೈಟ್ ಹಾಕ್ತೀನಿ, ಅದನ್ನ ಹಾಕ್ತೀನಿ, ರಸ್ತೆ ಮಾಡ್ತೀವಿ ಅಂದ್ರೆ ಅದನ್ನು ಮಾಡಲಿಲ್ಲ.
ಅಲ್ಲ, ಎಷ್ಟು ಸರಿ ಈ ರೀತಿ ಜನರನ್ನೆಲ್ಲ ಕರ್ಕೊಂಡು ಪಂಚಾಯತಿಗೆ ಬಂದಿರಿ?
15 ದಿವಸದಾಗ 3 ಬೇರೆ ಆತ್ ನಾವು.
15 ದಿನದೊಳಗೆ 3 ಬರೆ ಆಯ್ತು.
ನಾವು ಆಗಾಗ ಬರಕಂತೂ ಕೆಲವು ದಿನ 5 ವರ್ಷದೊಳಗೆ ಇವ್ರ ಆಡಳಿತ ಬಂದಿಂದನೂ ನಾವು ಆಗ 6 ತಿಂಗಳಿಗೆ ವರ್ಷಕ್ಕೆ ನಾವು ಬಂದು ಬಂದು ಮನವಿ ಕೊಟ್ಟು ಹೋಗಿವಿ ನಾವು.
ಅಲ್ಲ, ಈ ಹಿಂದೆ ನಮ್ಮ Rashtra Kranti News ತಮ್ಮ 8 ಎಕರೆ ಪ್ಲಾಟಿಗೆ ಭೇಟಿ ನೀಡುತ್ತೆ. ಅವಾಗೆಲ್ಲ ತಮ್ಮ ಅಳಲನ್ನು ತೋಡ್ಕೊಂಡಿದ್ರಿ ಮತ್ತು ರಸ್ತೆಗಳ ವ್ಯವಸ್ಥೆಯೊಳಗೆ ವ್ಯವಸ್ಥೆಯನ್ನೆಲ್ಲ ಇಡೀ ರಾಜ್ಯಾದ್ಯಂತ ಜನ ನೋಡೈತಿ ನಮ್ಮ ಚಾನೆಲ್ ಒಳಗೆ. ಅದಾದ ನಂತರ ಯಾವ್ದಾದ್ರು ಅಧಿಕಾರಿ ಆಗಲಿ ಜನಪ್ರತಿನಿಧಿಗಳಾಗಲಿ ಅಲ್ಲಿ ಬಂದು ಪರಿಶೀಲನೆ ಮಾಡಿ ಇಲ್ಲ ನಿಮಗೆ ಈ ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತ ಏನಾದರೂ ಹೇಳಿದ್ದೆ?
ಯಾವ ಅಧಿಕಾರಿಗಳನ್ನು ಬಂದಿಲ್ಲ. ಗ್ರಾಮ ಪಂಚಾಯತಿ ಮೆಂಬರ್ ಬಂದಿಲ್ಲ, ಅಧ್ಯಕ್ಷರು ಬಂದಿಲ್ಲ, ತಾಲೂಕ್ ಪಂಚಾಯತಿ ಮೆಂಬರ್ ಬಂದಿಲ್ಲ, ಜಿಲ್ಲಾ ಇವ್ರು ಬಂದಿಲ್ಲ. ಯಾರ್ಯಾರು ನಮ್ಮ ಹತ್ರ ಬಂದ ನೋಡಿಲ್ಲ ಅವ್ರು.
ಓಟ್ ಇದ್ದಾಗ ಮಾತ್ರ
ಓಟ್ ಇದ್ದಾಗ ಮಾತ್ರ ಕೈ ಮುಗಿತೀನಿ, ಕಾಲು ಬೀಳ್ತೀನಿ, ಹಾಕ್ತೀನಿ. ಅದು ಮಿಶ್ರ ಐತಿ, ಎಲ್ಲ ಆರು ಒಡಗೆ ಸಂಬಂಧಿತ ಜನಸಂಖ್ಯೆ ಐತೆ.
ಒಟ್ಟಾರೆ ಆ ಜನಪ್ರತಿನಿಧಿಗಳಾಗಲಿ ಈಗ ಇರ್ತಕ್ಕಂಥ ಏನು ಅಭಿವೃದ್ಧಿ ಅಧಿಕಾರಿಗಳಾಗಲಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಲಿ ತಾಲೂಕ್ ಪಂಚಾಯತಿಂದ ಯಾವುದೇ ರೀತಿ ಬಂದಿಲ್ಲ.
ಯಾರ್ಯಾರು ಬಂದು ನಮ್ಮನ್ನು ಕೇಳಿಲ್ಲ. ನಾವಲ್ಲೇ ಗ್ರಾಮ ಪಂಚಾಯತಿಗೆ ಬರೋದು, ನಾವ ಕೇಳೋದು, ನಾವು ಹೋಗೋದು.
ಸುಮಾರು ಈ ಮಳೆ ಸ್ಟಾರ್ಟ್ ಆಗಿ ಎಷ್ಟು ದಿನಗಳ ಕಾಲ?
15 ದಿವಸ ಆತು ಮಳೆ.
15 ದಿನಗಳ ಕಾಲ ಆದರೂ ಕೂಡ ನಿಂತ ನೀರಲ್ಲೇ ನೀವು ನಡೆದಾಡುವಂಥ ಪರಿಸ್ಥಿತಿ.
ಅದ್ರೊಳಗ ಹೋಗಿರ್ತೀವಿ. ಜನ ಬೀಳ್ತೈತಿ, ಏಳ್ತೈತಿ. ಮೊನ್ನೆ ಒಬ್ರು ಬಿದ್ದು 20 ಕೆಜಿ ಅಕ್ಕಿನ ನೀರೊಳಗ ಹೋಗಿ ಬಿದ್ದು ಇಬ್ರು ಜನ ಎತ್ತಿ ಹಿಡಿದು ಅವ್ರನ್ನ ಹೊರಗೆ ಕಳಿಸಿದ್ರು.
ರೇಷನ್ ಅಂಗಡಿಯಿಂದ ತರ್ತಕ್ಕಂಥ ಅನ್ನ ಭಾಗ್ಯ ಯೋಜನೆಯಿಂದ ತರ್ತಕ್ಕಂಥ ಹಣ ಇದು ಅಕ್ಕಿ ನೀರು ಪಾಲಾಗಿ ಹೋಯ್ತು 60 ಕೆಜಿ. ಒಂದು ರಸ್ತೆಗಳ ಸ್ಥಿತಿ ಗಂಭೀರವಾಗಿ ಈಗ ಐತಿ.
ಈಗ ಬೇಕಾದ್ರೆ ನೀವು TV9 ಬಂದಿರಲ್ಲ, ನಮ್ಮ ರಸ್ತೆನ ನೋಡಿ ಬರ್ಬೋದು. ನಾವೇನ್ ಸುಳ್ಳು ಹೇಳ್ತೀವಿ ಅಂದ್ರೆ ನಿಮ್ಗೆ.
ಅಲ್ಲಲ್ಲ, ಖಂಡಿತ ಈಗಾಗಲೇ ನಮ್ಮ Rashtra Kranti News ಸ್ಥಳಕ್ಕೆ ಭೇಟಿ ನೀಡಿ ರಸ್ತೆಗಳನ್ನೆಲ್ಲ ಆಲ್ರೆಡಿ ಜನರೆಲ್ಲ ನೋಡಿದಾರೆ ನಮ್ಮ ಸುದ್ದಿವಾಹಿನಿ ಮೂಲಕ. ಆ ಸುದ್ದಿವಾಹಿನಿ ಮೂಲಕ ಮೇಲಾಧಿಕಾರಿಗಳಿಗೆ ತಲುಪಿಸುವಂಥ ಕೆಲಸನೂ ಕೂಡ ನಾವು ಮಾಡಿದ್ದೀವಿ. ಆದರೂ ಕೂಡ ಯಾವುದೇ ಅಧಿಕಾರಿಗಳಾಗಲಿ
ದಿವಸದೊಳಗೆ ಹೇಳಿಲ್ಲ. CC ಪಾಟೀಲರ ಬಂದು ನಮ್ಮನ್ನ ಒಂದಿಷ್ಟು ಏನು ಮಾತಾಡ್ಲಿಲ್ಲ, ಕೇರ್ ಮಾಡಿಲ್ಲ.
ಸ್ಥಳೀಯ CC ಪಾಟೀಲ್ರು ಇದ್ರ ಬಗ್ಗೆ ಗಮನ ಹರಿಸ್ತಿಲ್ಲ.
ಗಮನ ತಗೊಂಡೇ ಇಲ್ಲ, ಯಾರಿಗೆ ಗಮನ ಇಲ್ಲ.
ಅಲ್ಲ, CC ಪಾಟೀಲ್ರು ಶಾಸಕರು ಜವಾಬ್ದಾರಿತವಾಗಿರ್ತಕ್ಕಂಥವ್ರು, ತಮ್ಮ ಒಂದು ವ್ಯಾಪ್ತಿಗೆ ಬರ್ತಕ್ಕಂಥ ಹಳ್ಳಿ ಇದರ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಮಾಡಿ ಏನು ಸಮಸ್ಯೆ ಅಂತ ಕೇಳ್ಬೋದಿತ್ತು. ಅವರು ಕೂಡ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಬಟ್ ಈ ಒಟ್ಟಾರೆಯಾಗಿ ಅಭಿವೃದ್ಧಿ ಅಧಿಕಾರಿಗಳಾಗಲಿ EO ಅವರಾಗಲಿ ಯಾವುದೇ ರೀತಿ ಅವ್ರಿಗೆ ಸಂಬಂಧಪಟ್ಟಂಗೆ ಹೋಗಿ ಸುದ್ದಿವಾಹಿನಿ ಮೂಲಕ ವಿಷಯಗಳು ಮುಟ್ಟಿದ್ರು ಕೂಡ ಅವ್ರು ಬಂದಿಲ್ಲ ಇಲ್ಲಿ.
ನೀರನ್ನು ಕೊಟ್ಟಿಲ್ಲ ಅವರು. ಬಿದ್ದ ಟ್ಯಾಂಕ್ನ ಬಿದ್ದಿಂದ ನೀರು ಕಂಡಿವಿ ನಾವು. ಸಾಯ್ಲಿಕ್ಕಂದ್ರೆ ನೀರ ಬರ್ತಿದ್ದಿಲ್ಲ, ಅಲ್ಲಿ ಹೋಗಿ ತರೋದು.
ಒಬ್ಬ ವ್ಯಕ್ತಿ ಟ್ಯಾಂಕ್ನಾಗ ಬಿದ್ದು, ಕರೀಂ ಸಾಬ್ ಅನ್ನೋ ವ್ಯಕ್ತಿ ನೀರಿನ ಟ್ಯಾಂಕ್ನಾಗ ಬಿದ್ದು ಸತ್ತಿಂದನ ನೀರಿನ ಪೈಪ್ ಲೈನ್ ಬಂದೈತಿ.
ಅವಾಗ ಒಟ್ಟು ನಳ ಕೊಟ್ಟರು ನೋಡ್ರಿ, ಮತ್ತೇನಿಲ್ಲ.
ಇದೇ ರೀತಿ ಪಂಚಾಯತಿಗೆ ಎಷ್ಟು ಬರ ಆಯ್ತು ನೀವು ಬರಾಕತ್ತೆ?
ಇವ್ರು ಯಾವಾಗ
ಈಗ 15 ದಿವಸದಾಗ 3 ಬಾರಿ ಬಂದಿವಿ.
5 ವರ್ಷದಿಂದ ಅಡ್ಡಾಡಕತ್ತೀರಿ. 5 ವರ್ಷದಿಂದಾನು ಏನು ಉತ್ತರ ಕೊಡ್ತಾರ ಅವ್ರು ನಿಮ್ಗೆ?
ಹೇಳ್ ಕಳ್ಸೋದು ಮಾಡ್ತೀವಿ, 8 ದಿವಸ 15 ದಿವಸ ಅಂತ.
ಅದಕ್ಕೆ ದುಡ್ಡು ಇಲ್ಲ ಪಂಚಾಯತಿಯಲ್ಲಿ ನಮ್ಗೆ. ಈಗ ಅದಕ್ಕೆ ದುಡ್ಡು ಭಾಳ ಬೇಕು. ಏನಾದರೂ ನಾವು ಶಾಸಕರನ್ನ ಕೇಳ್ತೀವಿ, ಅವ್ರನ್ನ ಕೇಳ್ತೀವಿ, ಇವ್ರನ್ನ ಕೇಳ್ತೀವಿ ಅಂತಾರ, ಕೇಳ್ತಾರ. ನಾವು ಅದನ್ನ ಏನಾದ್ರು ವ್ಯವಸ್ಥೆ ಮಾಡ್ಕೊಂಡು ನಿಮಗೆ ಮಾಡ್ತೀವಿ ಕೆಲಸ ಅಂತಾರ, ಮಾಡಿಲ್ಲ.
ಅಲ್ಲ, ಶಾಸಕರಿಗೆ ಕೇಳ್ಬೇಕಂತಾರಲ್ಲ, ಅಟ್ಲೀಸ್ಟ್ ಶಾಸಕರಿಗಾದ್ರೂ ಇಲ್ಲಿಂತ್ರ ಗ್ರಾಮ ಪಂಚಾಯತಿಯಿಂದ ಮನವಿನಾದ್ರೂ ಕೊಟ್ಟರೆ ಲೆಟರ್ ಮುಖಾಂತರ ಊರಿನ ಗ್ರಾಮ ಸಮಸ್ಯೆ ಐತೆ ಅಂತ ವಿಷಯ ಆದ್ರೂ ಅವ್ರಿಗೆ ತಿಳಿಸ್ಬೇಕಲ್ಲ.
ತಿಳಿಸ್ಯಾರ ಇಲ್ಲ?
ಕೇಳೋದು ಹೇಳೋದು ಇಷ್ಟ ನಮ್ದು. ಈಗ ಹೋಗ್ಬಿಡ್ತೀವಿ, ಮತ್ತೆ ನಾವು ದುಡಿಯಾಕ ಹೋಗೋರು.
ಈಗ ಅಧ್ಯಕ್ಷರು ಏನಂತಾರ್ರಿ, ಈಗ 6 ವಾರ್ಡಿನ ಜನನೂ ಅದೀವಿ ಅಲ್ಲಿ. ಇವ್ರ ಅಧ್ಯಕ್ಷರು ಏನು, ನಾವು ಬಂದಾಗ ಜಾಸ್ತಿ ಇರೋದಂದ್ರ ಅಧ್ಯಕ್ಷರು ಪಂಚಾಯತಿ ಒಳಗೆ. ಅವ್ರು ಏನಂತಾರ, ನಾವು ಮೀಟಿಂಗ್ ಮಾಡಿದಾಗ 6 ವಾರ್ಡಿನ ಮೆಂಬರ್ಸ್ನು ಇರ್ತಾರಲ್ಲ, ಅವರು ಇದ್ದಾಗ ನನ್ನ ವಾರ್ಡಿನಾಗ ಈ ಕೆಲಸ ಆಗ್ಬೇಕು ನನಗೆ ಕೊಡು, ನನ್ನ ವಾರ್ಡಿನಾಗ ಈ ಕೆಲಸ ಆಗ್ಬೇಕು ನನಗೆ ಕೊಡು ಅಂತ ಅವ್ರವ್ರು ಹಾಕಿಸ್ಕೊಂಡಾರ.
ಅಲ್ಲ, ವಾರ್ಡ್ ಪ್ರಕಾರ ಅವ್ರ ಕೆಲಸ ತಗೊಳ್ಳೋದು ತಪ್ಪಲ್ಲ. ಆದ್ರೆ ಒಂದು ವಿಚಾರ, ಅದು 8 ಎಕರೆನೂ ಕೂಡ ಬೆಳವಣಿಗೆ ಗ್ರಾಮ ಪಂಚಾಯತಿಗೆ ಸೀಮಿತವಾಗಿದೆ ಅಲ್ಲ, ಅದ್ರ ಅಲ್ಲಿ ಜನರ ಬಗ್ಗೆನೂ ಸ್ವಲ್ಪ ಕಾಳಜಿ ತೋರಿಸುವಂತ ಕೆಲಸ ಮಾಡ್ಬೇಕು. ಅಲ್ಲಿ ಕೂಡ ಇವ್ರು ಎಲ್ಲಿ ಏನು 6 ವಾರ್ಡಿನ ಸದಸ್ಯರಿದಾರ, ಆ 6 ವಾರ್ಡಿನ ಸದಸ್ಯರೇ ಅಲ್ಲಿ ಇರೋದು. ಅದ್ರ ಬಗ್ಗೆನೂ ಕಳಕಳಿ ಅಂತ ತೋರಿಸುವಂತ ಕೆಲಸ ಅವ್ರು ಮಾಡ್ಬೇಕಿತ್ತು, ಮಾಡಿಲ್ಲ ಅಂತ ನೀವು ಹೇಳಕತ್ತೀರಿ.
ನಾವು ಒಂದು ಇವತ್ತು ಅಂಗನವಾಡಿ ಬಗ್ಗೆ ಮಾತಾಡಿದಾಗ ಒಬ್ರು ಮೆಂಬರ್ಸ್ ಏನು ಹೇಳಿದ್ರು, ನೀವು ಏನಾದರೂ ಮನವಿ ಕೊಟ್ಟಿರಾ?
ಆ ಜನಪ್ರತಿನಿಧಿಗಳ ಹೆಸರೇನ್ರಿ ಅವ್ರದ್ದು?
ಕಸ್ತೂರಿ ಯಾರ ಮೆಂಬರ್?
ಹಾಂ, ಅವ್ರ ಕಸ್ತೂರಿ ಶಿವಸಿಂಪಿ ಅಂತಕ್ಕಂಥ ಜನಪ್ರತಿನಿಧಿಗಳ ಏನಾದರೂ ಸರಿ 8 ಎಕರೆ ಒಳಗೆ ನೀವು ಅಂಗನವಾಡಿ ಬೇಕಂದ್ರೆ ಬಂದು ಲೆಟ್ರ್ ಕೊಡ್ರಿ, ನೀರಿನ ವ್ಯವಸ್ಥೆ ಬೇಕಂದ್ರೆ ಲೆಟ್ರ್ ಕೊಡ್ರಿ, ಕರೆಂಟ್ ಬೇಕಂದ್ರೆ ಲೆಟ್ರ್ ಕೊಡ್ರಿ ಅಂತ. ಮತ್ತು ಜನಪ್ರತಿನಿಧಿಗಳಾಗಿ ಇವ್ರು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಾದ್ರೆ ಏನು?
ಪಂಚಾಯತಿ ಮೆಂಬರ್ ಆಗಿರ್ತಾರೆ, ಏನ್ ಇದು ಅವ್ರು. ನಾವು ಹೋಗಿ ಕೊಡದಾರ ಅವ್ರು ಯಾಕೆ ಇರ್ಬೇಕು?
ಅಲ್ಲ, ಯಾಕೆ ಜನಪ್ರತಿನಿಧಿಗಳಾಗಿರ್ತಾರಪ್ಪ ಅಂತಂದ್ರೆ ಕೇವಲ 5 ವರ್ಷ ಕುರ್ಚಕ್ಕೆ ಸೀಮಿತವಾಗಿ ಅಲ್ಲ, ಜನರ ಸಮಸ್ಯೆಯನ್ನು ಆಲಿಸಲಿ, ಮೂಲಭೂತ ಸೌಕರ್ಯಗಳನ್ನ ತಂದು ಒದಗಿಸಲಿ ಅಂತಕ್ಕಂಥ ಕಾರಣದಿಂದ ಅವ್ರಿಗೆ ಮತ ಹಾಕಿ ನೀವು ಇಲ್ಲಿ ಆರಿಸಿ ತಂದು ಜನಪ್ರತಿನಿಧಿಗಳನ್ನಾಗಿ ಮಾಡಿರ್ತೀರಿ. ಮತ್ತು ಎಲ್ಲದಕ್ಕೂ ಅವರ ಮನವಿ ಕೊಡು ಅಂತಂದ್ರೆ ನಮ್ಮ ಕೆಲಸ ನೀವೇ ಮಾಡ್ಕೊಂಡಂಗಿದ್ರೆ ಆ ಜನಪ್ರತಿನಿಧಿಗಳಾದ್ರೆ ಯಾಕೆ ಬೇಕು?
ಯಾಕ ಆಗಿ ಆಗಲ್ದಂಗ ನಾವು ಕೆಲವು ಕೆಲಸ ಕೇಳಿದ್ವು, ಮನವಿ ಕೊಟ್ಟಿದ್ದು ಕೂಡ ಇಲ್ಲಿವರೆಗೆ ಒಂದು ಏನು ಕೆಲಸ ಮಾಡಿಲ್ಲ.
ಹಲವಾರು ಮನವಿ ಕೊಟ್ರಿ.
ಕೆಲವಾರು ಕೊಟ್ಟಿವಿ ನಾವು.
ಕೊಟ್ಟಿವಿ, 10 15 ಬೇರೆ ಕೊಟ್ಟಿವಿ ಅವ್ರಿಗೆ.
ವರ್ಷದಾಗ.
ಒಟ್ಟ ಈ ಅಭಿವೃದ್ಧಿ ಅಧಿಕಾರಿ ಆಡಳಿತ ವ್ಯವಸ್ಥೆ ಬಗ್ಗೆ ಮತ್ತು ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳ ಬಗ್ಗೆ ಏನು ಹೇಳ್ತೀರಿ ಆಡಳಿತ ವ್ಯವಸ್ಥೆ ಬಗ್ಗೆ?
ಆಡಳಿತ ವ್ಯವಸ್ಥೆ ಸರಿ ಇಲ್ಲ.
ಸರಿ ಇಲ್ಲ.
ಆಡಳಿತ ವ್ಯವಸ್ಥೆ ಸರಿ ಇಲ್ಲ. ಗ್ರಾಮ ಪಂಚಾಯತಿ ಆಡಳಿತ ವ್ಯವಸ್ಥೆ ಸರಿ ಇಲ್ಲ.
ಅಲ್ಲ, ಸುಮಾರು 15 ದಿನಗಳಿಂದ 3 ಬಾರಿ ಅಡ್ಡಾಡ್ಲಿಕ್ಕತ್ತೀರಿ. ಗ್ರಾಮ ಪಂಚಾಯತಿ ಆಡಳಿತ ವ್ಯವಸ್ಥೆಗೆ ಸುಸ್ತಾಗಿ ನೀವು ನಿಂತರೂ ಕೂಡ ಅಟ್ಲೀಸ್ಟ್ ತಾಲೂಕ್ ಪಂಚಾಯತಿ ಅಧಿಕಾರಿಗಳಾದರೂ ಬರ್ಬೇಕಿತ್ತು.
ಬರ್ಬೇಕಾದ್ರೆ 2 ಕಿಲೋಮೀಟರ್ ಆಗುತ್ತೆ ಆಲ್ಮೋಸ್ಟ್.
ಆಗತ್ತೆ ಆಗತ್ತೆ.
2 ಕಿಲೋಮೀಟರ್ ನಡೆದ್ ನಡೆದ್ ಬಂದ್ರೆ.
ಹಾಂ, ತೊಗೊಂಬರ್ರಿ.
ಒಂದಿವ್ಸ ಕೇಳ್ತೀವಿ, ಅದಕ್ಕೆ ನೀವು ಆನ್ಸರ್ ಮಾಡ್ರಂತ್ರಿ. ಬರ್ತೇನ್ರಿ, ನಾನೇ ಬರ್ತೇನ್ರಿ ಅಲ್ಲಿಗೆ.
ಕರಿ ಕರಿ.
ಅಲ್ಲಿ ಮನೆಗೆ ಹೋಗೋಣ್ರಿ, ಮನೆ ಮುಂದೆ.
ಇಲ್ಲಿ
ಇಲ್ಲ ಇಲ್ಲ, ನ್ಯಾಚುರಲ್ ಆಗಿ ನೀವು ಕರೆಕ್ಟ್.
ಬರ್ರಿ, ಹಂಗ ಬರ್ರಿ, ನೀರ ಬರ್ರಿ.
ಮಾತಾಡ ಮುಂದೆ
ಬರ್ಬೇಕ. ಹೆಣ್ಮಕ್ಳು ನೀರ ಬರ್ರಿ.
ಯಾಕೆ?